ಎಲ್ರಿಗೂ ನನ್ನ ನಮಸ್ಕಾರ. ನಾನು ಇವತ್ತು ಹೇಳಿದ್ದೆ ನಿಮಗೆ Kalayavana ಕಥೆ ಹೇಳ್ತೀನಿ ಅಂತ. ಕೃಷ್ಣನನ್ನೇ ಕೊಲ್ಲಬೇಕು ಅಂತ ಹುಟ್ಟಿದಂಥ Kalayavana ಕಥೆ ಅಂತ. ನೋಡಿ, ಒಂದು ಹೇಳ್ತೀನಿ ನಾನು, ಈ ಜರಾಸಂಧನಂಥ ದುಷ್ಟ ಯಾರೂ ಇರಲಿಲ್ಲ. ಎಂಥ ದುಷ್ಟ ಅವನು ಅಂತಂದರೆ, ಇಪ್ಪತ್ತ್ ಮೂರು ಅಕ್ಷೋಹಿಣಿ ಸೈನ್ಯವನ್ನು ಕಟ್ಕೊಂಡು ಹದಿನೆಂಟು ಬಾರಿ ಕೃಷ್ಣನ ಮೇಲೆ ಯುದ್ಧಕ್ಕೆ ಬರ್ತಾನೆ, ಕೃಷ್ಣನ್ ಸಾಯಿಸಬೇಕು ಅಂತ. ಹೀಗೆ ಒಂದ್ಸಲ ಯುದ್ಧಕ್ಕೆ ಅಂತ ಬಂದಾಗ ಏನಾಗುತ್ತೆ, ಈಗ ಹೀಗೆ ಇಪ್ಪತ್ತ್ಮೂರು ಅಕ್ಷೋಹಿಣಿ ಸೈನ್ಯ ಕಟ್ಕೊಂಡು ತಿರ್ಗಾ ಜರಾಸಂಧ ಕೃಷ್ಣನ ಮೇಲೆ ಯುದ್ಧಕ್ಕೆ ಬರ್ತಾನೆ. ಈ ಕೃಷ್ಣ ಬಲರಾಮರು ಈ ಒಂದು ಈ ದ್ವಾರಕೆಗೆ ಏನೂ ಆಗಬಾರ್ದು, ಅಲ್ಲಿನ ಇವ್ರಿಗೆ ಏನೂ ತೊಂದರೆ ಆಗಬಾರ್ದು ಅಂತ ಹೇಳಿ ಅಲ್ಲಿಂದ ಅವರು ಏನು ಮಾಡ್ತಾರೆ, ಸೀದಾ ಗೋಮಂತ ಪರ್ವತದ ಮೇಲೆ ಹೋಗಿ ಕೂತ್ಕೊಂಡ್ಬಿಡ್ತಾರೆ. ಗೋಮಂತ ಪರ್ವತ ಅಂದರೆ ಇವಾಗಿನ ಗೋವಾ. ಗೋಮಂತ ಪರ್ವತಕ್ಕೆ ಹೋಗಿ ಅದ್ರ ಮೇಲೆ ಕೂತ್ಕೊಂಡ್ಬಿಡ್ತಾರೆ. ಯಾವಾಗ ಈ ಇವರಿಬ್ಬರು ಗೋವಂತ ಗೋಮಂತ ಪರ್ವತದ ಮೇಲೆ ಹೋಗಿ ಕೂತ್ಕೊಂಡ್ಬಿಡ್ತಾರೋ, ಈ ಜರಾಸಂಧನ ಜೊತೆ ಒಬ್ಬ ದಮಘೋಷ ಅಂತ ಇರ್ತಾನೆ, ಅವನು ಕೂಡ ಕೃಷ್ಣನ ರಿಲೇಟಿವೇ. ಈ ದಮಘೋಷ ಏನು ಹೇಳ್ತಾನೆ ನೋಡಿ, ಇವರಿಬ್ಬರು ಹೋಗಿ ಅಲ್ಲಿ ಪರ್ವತದ ಮೇಲೆ ಕೂತ್ಕೊಂಡ್ಬಿಟ್ಟಿದ್ದಾರೆ, ನಮ್ಮ ಕೈಲಂತೂ ಅಲ್ಲಿಗೆ ಹೋಗಿ ಹತ್ತಕ್ಕಾಗಲ್ಲ, ಒಂದು ಕೆಲಸ ಮಾಡೋಣ, ಇಡೀ ಪರ್ವತಕ್ಕೆ ಬೆಂಕಿ ಹಾಕ್ಬಿಡೋಣ ಅಂತ ಹೇಳಿ ಈ ದಮಘೋಷ ಜರಾಸಂಧನಿಗೆ ಹೇಳ್ತಾರೆ. ಯಾವಾಗ ಈ ದಮಘೋಷ ಹೇಳ್ತಾನೋ ಜರಾಸಂಧನಿಗೆ, ಜರಾಸಂಧ ಆಯಿತು ಅಂತ ಹೇಳಿ ಇಡೀ ಪರ್ವತಕ್ಕೆ ಬೆಂಕಿ ಹಾಕ್ಬಿಡ್ತಾರೆ. ಯಾವ ರೀತಿ ಬೆಂಕಿ ಹಾಕ್ತಾರೆ ಅಂತಂದರೆ, ಇಡೀ ಕಾಡೇ ಸುಟ್ಟೋಗಕ್ಕೆ ಶುರು ಆಗುತ್ತೆ, ಪ್ರಾಣಿಗಳೆಲ್ಲ ಓಡಾಡೋಕೆ ಶುರು ಆಗುತ್ತೆ, ಹಾವುಗಳೆಲ್ಲ ಅದೇ ಬೆಂಕಿನಲ್ಲಿ ಒದ್ಲಾಡೋಕ್ಕೆ ಶುರು ಆಗುತ್ತೆ. ಆ ಬೆಟ್ಟದಲ್ಲಿರುವಂಥ ಖನಿಜಗಳೆಲ್ಲ ಕರಗಿ ಕರಗಿ ಮೇಲ್ ಬಂದು ಆ ಹೊಗೆ ಎಲ್ಲಿ ಕೃಷ್ಣ ಬಲರಾಮರು ಕೂತಿರ್ತಾರೆ ಗೋಮಂತ ಪರ್ವತದ ಮೇಲೆ, ಅಲ್ಲಿ ತನಕ ಬರುತ್ತೆ. ಬಲರಾಮ ಹೇಳ್ತಾನೆ, ನನಗಿನ್ನ ಈ ಹೊಗೆ ತಡ್ಕೊಳಕ್ಕಾಗಲ್ಲ, ಇದು ಇಲ್ಲೇ ಕೂತ್ಕೊಂಡ್ರೆ ಆಗಲ್ಲ ಅಂತ ಹೇಳಿ ಅಲ್ಲಿಂದ ಹಾರಿ ಈ ಇಪ್ಪತ್ತ್ಮೂರು ಅಕ್ಷೋಹಿಣಿ ಸೈನ್ಯದ ಮಧ್ಯೆ ಬಂದು ನಿಂತ್ಕೋತಾರೆ. ಯಾವಾಗ ಇವನು ಮಧ್ಯದಲ್ಲಿ ಬಂದು ನಿಂತ್ಕೊಳ್ತಾನೋ ಬಲರಾಮ, ಇನ್ನು ಕೃಷ್ಣ ಏನು ಮಾಡ್ತಾನೆ, ಇನ್ನು ಅಣ್ಣನೇ ಹೋದ್ಮೇಲೆ ನಾನು ಇಲ್ಲಿ ಇನ್ನೇನು ಮಾಡೋದು ಅಂತ ಹೇಳಿ ಕೃಷ್ಣನು ಕೂಡ ಗೋಮಂತ ಪರ್ವತವನ್ನು ಒತ್ತಿ ಹಾರ್ತಾನೆ. ಯಾವ ಮಟ್ಟಕ್ಕೆ ಹಾರ್ ಒತ್ತಾನೆ ಅದನ್ನು ಅಂತಂದರೆ, ಆ ಪ್ರೆಷರ್ಗೆ ಹಾರುವಾಗ ಆ ಬೆಟ್ಟದ ಕೆಳಗಡೆ ಏನು ಅಂತರ್ಜಲ ಇರುತ್ತೆ ಅದು ಚಿಮ್ಮಿ ಈ ಕಾಡಲ್ಲಿ ಹತ್ತಿರೋ ಬೆಂಕಿ ಎಲ್ಲ ಆರೋಗುತ್ತೆ. ಇವರಿಬ್ಬರೇ, ಕೃಷ್ಣ ಬಲರಾಮರಿಬ್ಬರೇ ಇಪ್ಪತ್ತ್ಮೂರು ಅಕ್ಷೋಹಿಣಿ ಸೈನ್ಯವನ್ನು ಚಿ ಏನು ಅದನ್ನು ಹೊಡೆದು ಹೊಡೆದು ಬಿಸಾಕ್ಬಿಡ್ತಾರೆ ಇಬ್ಬರು. ಬಲರಾಮ ಏನು ಮಾಡ್ತಾನೆ, ಇನ್ನೇನು ಕೊನೆಗೆ ತನ್ನ ನೇಗಿಲನ್ನ ಎತ್ತಿ ಜರಾಸಂಧನ ಸಾಯಿಸಬೇಕು ಅಂತ ಇದ್ದಾಗ ಒಂದು ಅಶರೀರವಾಣಿ ನುಡಿಯುತ್ತೆ. ಏನಂತ? ಬಲ್ ಬಲರಾಮ ಬೇಡ, ಅವನ್ನ ಬಿಟ್ಬಿಡು, ಅವನನ್ನು ಸಾಯಿಸೋಕ್ಕೆ ಇನ್ನೊಬ್ಬ ಇದ್ದಾನೆ ಅಂತ. ಸರಿ ಅಂತ ಹೇಳಿ ಜರಾಸಂಧನನ್ನು ಆ ಕಡೆ ಎಷ್ಟು ಬಿಟ್ಬಿಡ್ತಾನೆ ಬಲರಾಮ. ಜರಾಸಂಧನಿಗೆ ಎಷ್ಟು ಮಟ್ಟಿಗೆ ಅವಮಾನ ಆಗುತ್ತೆ ಅಂದರೆ ಅವನಿಗೆ ಯೋಚನೆನೂ ಮಾಡೋಕ್ಕಾಗಲ್ಲ. ಕೈ ಕೈ ಹಿಂಡ್ಕೊಂಡು ಎಂಥ ಹೀನಾಯ ಸೋಲು ಅಂತ ಒಬ್ಬನೇ ಒಂದು ಫ್ರಸ್ಟ್ರೇಷನ್ನಲ್ಲಿ ಹೋಗ್ತಾರೆ. ಹೋದಾಗ ಏನಾಗುತ್ತೆ, ಈ ಸಾಲ್ವ ಮಹಾರಾಜ ಇರ್ತಾನೆ, ಈ ಈ ಜರಾಸಂಧನ ಕಡೆಯವರೇ. ಈ ಸಾಲ್ವ ಮಹಾರಾಜ ಏನು ಮಾಡ್ತಾನೆ, ಜರಾಸಂಧನಿಗೆ ಹೇಳ್ತಾನೆ, ನೋಡು ಈಗ ನೀನು ಇವನನ್ನು ನೀನು ಕೃಷ್ಣನ ಸೋಲಿಸ್ ಸೋ ಕೃಷ್ಣನಿಂದ ಸೋತೆ ಅಂತ ನೀನು ಯೋಚನೆ ಮಾಡಬೇಡ, ಕೃಷ್ಣನನ್ನು ಕೊಲ್ಲಕ್ಕೆ ಅಂತಲೇ ಒಬ್ಬ ಇದ್ದಾನೆ ಅಂತ ಹೇಳ್ತಾನೆ. ಆಮೇಲೆ ಈ ಕೃಷ್ಣನ ಕುಲಪುರೋಹಿತರು ಬಂದು ಗರ್ಗಾಚಾರ್ಯರು, ನಿಮಗೆ ಗೊತ್ತಿರ್ಬೋದು, ಗರ್ಗ ಸಂಹಿತ ಇವಾಗಲೂ ಸಿಗುತ್ತೆ ನಮಗೆ. ಈ ಗರ್ಗಾಚಾರ್ಯರು ಒಂದ್ಸಲಿ ಹೋಗ್ತಾ ಇರಬೇಕಾದ್ರೆ ಏನಾಗುತ್ತೆ, ಈ ಯಾದವರೆಲ್ಲ ಯಾದವರಿಗೆ ಪುರೋಹಿತರು, ಕೃಷ್ಣ ಅಂತ ನಾಮಕರಣ ಮಾಡಿದ್ದೇ ಗರ್ಗಾಚಾರ್ಯರು. ಈ ಗರ್ಗಾಚಾರ್ಯರಿಗಿನ ಈ ವಾ ಯಾದವರು ಏನು ಮಾಡ್ತಾರೆ, ಅವ್ರನ್ನ ಈ ಬ್ರಹ್ಮಚಾರಿ ಅಂತ ಹೇಳಿ ಅವ್ರನ್ನ ಚೆನ್ನಾಗಿ ಹೀಯಾಳಿಸ್ಬಿಡ್ತಾರೆ. ಯಾವಾಗ ಈ ಯಾದವರು ಇವ್ರನ್ನ ಹೀಯಾಳಿಸ್ತಾರೋ ಗರ್ಗಾಚಾರ್ಯರಿಗೆ ಕೋಪ ಬಂದ್ಬಿಡುತ್ತೆ. ಕೋಪ ಬಂದ್ಬಿಟ್ಟು ಅವ್ರೇನು ಮಾಡ್ತಾರೆ, ಅವ್ರಿಗೆ ಯಾರ ಮೇಲೆ ಕೋಪ ಬರುತ್ತೆ? ಕೃಷ್ಣನ ಮೇಲೆ ಕೋಪ ಬರುತ್ತೆ. ಯಾಕೆ ಅಂತಂದರೆ ಈ ಯಾದವರಿಗೆ ಈ ಕೃಷ್ಣ ಇರೋದ್ರಿಂದ ತಾನೇ ಈ ಒಂದು ಕೊಬ್ಬು ಇವ್ರಿಗೆ. ಹಾಗಾಗಿ ಈ ಕೃಷ್ಣನನ್ನೇ ಮಟ್ಟ ಹಾಕಬೇಕು ಅಂತ ಹೇಳಿ ಅವ್ರೇನು ಮಾಡ್ತಾರೆ, ಒಂದು ಶಿವನನ್ನು ಕೂತು ತಪಸ್ಸು ಮಾಡ್ತಾರೆ. ನೋಡಿ, ಟೈಮ್ ಕೆಟ್ಟ ಕುಲ ಅವರ ಪುರೋಹಿತರು ಯಾರು ಕೃಷ್ಣನ ನಾಮಕರಣ ಮಾಡಿದ್ರೆ ಗರ್ಗಾಚಾರ್ಯರು. ಆದರೆ ಟೈಮ್ ಕೆಟ್ಟರೆ ಯಾರು ಹೇಗೆ ಚೇಂಜ್ ಆಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಯಾಕೆ ಗರ್ಗಾಚಾರ್ಯರು ಚೇಂಜ್ ಆಗ್ತಾರೆ ಅಂದರೆ ಅದನ್ನು ಹೇಳ್ತೀನಿ. ಆ ಗರ್ಗಾಚಾರ್ಯರ ಒಳಗಡೆ ಒಬ್ಬ ಉಲ್ಬಣಾಸುರ ಅಂತ ಹೇಳಿ ಒಬ್ಬ ರಾಕ್ಷಸ ಹೋಗಿ ಕೂತ್ಕೊಂಡ್ಬಿಡ್ತಾನೆ. ಯಾವಾಗ ಇವನು ಒಳಗಡೆ ಹೋಗಿ ಕೂತ್ಕೊಂಡ್ಬಿಡ್ತಾನೋ ಅವ್ರೇನಾಗ್ತಾರೆ, ಅವ್ರು ಚೇಂಜ್ ಆಗೋಗ್ತಾರೆ. ನೀವು ನಂಬುತ್ತೀರೋ ಇಲ್ವೋ, ಗರ್ಗಾಚಾರ್ಯರು ಹನ್ನೆರಡು ವರ್ಷಗಳ ಕಾಲ ಶಿವನನ್ನು ಕುರಿತು ಕಠಿಣ ತಪಸ್ಸನ್ನು ಮಾಡ್ತಾರೆ. ಹೇಗೆ ಕಠಿಣ ತಪಸ್ಸು ಮಾಡ್ತಾರೆ ಅಂದರೆ, ಕಬ್ಬಿಣದ ಪುಡಿ ಮಾಡಿ ಅದನ್ನು ತಿಂದು ಅವರು ಹನ್ನೆರಡು ವರ್ಷಗಳ ಕಾಲ ತಪಸ್ಸನ್ನು ಮಾಡ್ತಾರೆ. ಹೀಗೆ ಮಾಡಿದಾಗ ಏನಾಗುತ್ತೆ, ಹನ್ನೆರಡು ವರ್ಷ ತಪಸ್ಸು ಮಾಡಿದಾಗ ಶಿವ ಪ್ರತ್ಯಕ್ಷ ಆಗಿ ಕೇಳ್ತಾನೆ ಗರ್ಗಾಚಾರ್ಯರನ್ನ, ಆಚಾರ್ಯರೇ ಏನು ವರ ಬೇಕು ಕೇಳಿ ಅಂತ. ಆವಾಗ ಗರ್ಗಾಚಾರ್ಯರು ಹೇಳ್ತಾರೆ, ನನಗೆ ಕೃಷ್ಣನನ್ನು ಕೊಲ್ಲುವಂಥ ಒಬ್ಬ ಮಗ ಬೇಕು ಅಂತ ಹೇಳಿ ಕೇಳ್ತಾರೆ. ಆವಾಗ ತಥಾಸ್ತು ಅಂದ್ಬಿಡ್ತಾನೆ ಈಶ್ವರ. ಸರಿ, ಇದಾಗುತ್ತೆ. ಆದರೆ ಗರ್ಗಾಚಾರ್ಯರು ಬ್ರಹ್ಮಚಾರಿಗಳು, ಈ ಮದುವೆ ಆಗಿರಲ್ಲ, ಮಗ ಹೇಗೆ? ಹಾಗಿರ್ಬೇಕಾದ್ರೆ ಒಬ್ಬ ಯವನ ಮಹಾರಾಜ ಅಂತ ಒಬ್ಬ ಇರ್ತಾನೆ. ಈ ಯವನ ಅಂದರೆ ಯಾರು ಯಾರು ಅಂತಂದರೆ ಈ ಏನು ಸಂಸ್ಕೃತಿ ನಮ್ಮ ಇದನ್ನು ಆಚರಣೆಗಳನ್ನೆಲ್ಲ ಬಿಟ್ಟವನು ಯವನ. ಅವನು ಗೊತ್ತಾಗುತ್ತೆ ಗರ್ಗಾಚಾರ್ಯರಿಗೆ ಈ ಥರ ಒಂದು ವರ ಸಿಕ್ಕಿದೆ ಅಂತ. ಈಗ ಈ ಯವನ ಮಹಾರಾಜನಿಗೆ ಒಬ್ಬ ಬಲಿಷ್ಠವಾದ ಮಗ ಬೇಕು ಅಂತ ಅವ್ರಿಗೆ ತುಂಬ ಆಸೆ ಇರುತ್ತೆ. ಅವನೇನು ಮಾಡ್ತಾನೆ, ಗೋಪಾಲಿ ಎನ್ನುವ ಒಬ್ಬಳು ಒಬ್ಬಳು ಗೋಪಾಲಿ ಅಂದರೆ ಬೇರೆ ಯಾರೂ ಅಲ್ಲ, ಈ ಈ ಗೋವುಗಳನ್ನು ಮೇಯಿಸೋ ಅಂಥವಳು. ಬಟ್ ಆದರೆ ಅವಳು ಗೋಪಾಲಿ ಅನ್ನೋಳು ಒಬ್ಬಳು ಅಪ್ಸರೆ ಈ ಒಂದು ಯಾದವರ ಇದರಲ್ಲಿ ಇರ್ತಾಳೆ, ವೇಷದಲ್ಲಿ ಇರ್ತಾಳೆ. ಅವಳನ್ನು ತಂದು ಗರ್ಗಾಚಾರ್ಯರಿಗೆ ಸಂಬಂಧವನ್ನು ಕ ಮಾಡಿಕೊಡ್ತಾರೆ. ಇದು ಯಾವಾಗ ಈ ಸಂಬಂಧವನ್ನು ಆಗುತ್ತೋ ಗರ್ಗಾಚಾರ್ಯರಿಗೆ ಒಂದು ಮಗು ಹುಟ್ಟುತ್ತೆ, ಗಂಡು ಮಗು ಹುಟ್ಟುತ್ತೆ. ಆ ಮಗುವನ್ನು ಇವನು ಸಾಕಕ್ಕೆ ಸಾಕ್ತಾನೆ. ಯಾರು? ಯವನ ಮಹಾರಾಜ ಅದನ್ನು ಇಸ್ಕೊಂಡು ಅವನು ಬೆಳೆಸ್ತಾ ಹೋಗ್ತಾನೆ. ಈ ಕಥೆನ ಏನಾಗುತ್ತೆ, ಸಾಲ್ವ ಮಹಾರಾಜ ಜರಾಸಂಧನಿಗೆ ಹೇಳ್ತಾನೆ. ಏನಂತ, ಜರಾಸಂಧ ನೋಡು, ಈ Kalayavana ಅಂತ ಒಬ್ಬ ಇದ್ದಾನೆ, ಅವನು ಗರ್ಗಾಚಾರ್ಯರನ್ನ ಸಾಯಿಸಬೇಕು ಅಂತಂದರೆ, ಅಯ್ಯೋ ಸಾರಿ, ಕೃಷ್ಣನನ್ನು ಸಾಯಿಸಬೇಕು ಅಂತಲೇ ಹುಟ್ಟಿದಾನೆ. ಗರ್ಗಾಚಾರ್ಯರು ಶಿವನಿಂದ ವರವನ್ನು ಬೇಡಿ ಪಡೆದಂಥವ್ರು ಅವನು. ನೀನು ನಾ ಹೋಗಿ ಅವನನ್ನು ಕೇಳಿದ್ರೆ ಖಂಡಿತ ಅವನು ಕೃಷ್ಣನನ್ನು ಸಾಯಿಸ್ತಾನೆ ಅಂತ ಹೇಳಿ ಸಾಲ್ವ ಮಹಾರಾಜ ಜರಾಸಂಧನಿಗೆ ಹೇಳ್ತಾನೆ. ಜರಾಸಂಧನಿಗೆ ಇನ್ನೂ ಸಿಟ್ಟು ಬಂದ್ಬಿಡುತ್ತೆ. ಇವ ಇವತ್ತಿನ ತನಕ ಎಲ್ಲರೂ ನನ್ನನ್ನು ಅವರಿಂದ ಕಾಪಾಡಿ, ಇವರಿಂದ ಕಾಪಾಡಿ, ಅವ್ರನ್ನ ಸೋಲಿಸಿ ಇವ್ರನ್ನ ಸೋಲಿಸಿ ಅಂತ ಹೇಳ್ತಾ ಇದ್ದವರು ಇವತ್ತು ನಾನು ಹೋಗಿ ಅವನನ್ನು ಕೇಳೋದಾ ಅಂತ ಸಾಲ್ವ ಮಹಾರಾಜನ ಕೇಳ್ತಾನೆ. ಆವಾಗ ಸಾಲ್ವ ಮಹಾರಾಜ ಹೇಳ್ತಾನೆ, ಅಯ್ಯೋ ಜರಾಸಂಧ, ಅವನು ಬೇರೆ ಯಾರೂ ಅಲ್ಲ, ನಿನ್ನ ಶಿಷ್ಯ, ಹೋಗಲಿ ಬಿಡು, ನಿನಗೆ ಹೋಗೋಕ್ಕಾಗದೇ ಇದ್ದರೆ ಬೇಡ, ನಾನು ಹೋಗಿ ಅವನನ್ನು ಕೇಳ್ಕೊತೀನಿ, ಕೃಷ್ಣನನ್ನು ನೀನು ಸಂಹಾರ ಮಾಡು ಅಂತ. ಈ ಈ ಈ Kalayavana ಅಂತ ಯಾಕೆ ಅವನಿಗೆ ಹೆಸರು ಬಂತು ಅಂತಂದರೆ, ಅವನಿಗೆ ಪ್ರತಿದಿನ ಯಾವಾಗಲೂ ಪ್ರತಿ ಗಳಿಗೆನೂ ಅವ್ನಿಗೆ ಅದೇ ಚಿಂತೆ, ಯಾವ ಕೃಷ್ಣನ್ ಸಾಯಿಸ್ತೀನಿ, ಯಾವ ಕೃಷ್ಣನ್ ಸಾಯಿಸ್ತೀನಿ, ಯಾವ ಕೃಷ್ಣನ್ ಸಾಯಿಸ್ತೀನಿ, ಇಷ್ಟೇ ಯೋಚನೆ ಅವನಿಗೆ. ಅದಕ್ಕೆ ಅವನ್ನ Kalayavana ಅಂತ ಕರಿತಾಯಿದ್ರು. ಸರಿ, ಜರಾಸಂಧ ಮನಸ್ಸಿಲ್ದು ಮನಸ್ಸಲ್ಲಿ ಸಾಲ್ವ ಮಹಾರಾಜನಿಗೆ ಹೇಳ್ತಾನೆ, ಹೋಗಪ್ಪ ಹೋಗು, ನೀನೇ ಹೋಗು ಅಂತ. ಈ ಸಾಲ್ವ ಮಹಾರಾಜ Kalayavana ಹತ್ರ ಬಂದು Kalayavana ಹೇಳ್ತಾನೆ, ನೋಡು ಜರಾಸಂಧ ಹೇಳಿದಾನೆ, ನೀನು ಕೃಷ್ಣನನ್ನು ಕೊಲ್ಲಬೇಕಂತೆ ಅಂತ. ಇವನಿಗೆ ಎಲ್ಲೆಲ್ಲೂ ಸಂತೋಷ ಆಗೋಗುತ್ತೆ, ಎಂಥ ಭಾಗ್ಯ, ಈ ಕೃಷ್ಣನ ಕೊಲ್ಲಬೇಕಾ ಅಂತ. ಆಮೇಲೆ ಒಪ್ಕೊಂಡ್ಬಿಡ್ತಾನೆ. ಆವಾಗ ಸಾಲ್ವ ಮಹಾರಾಜ ಹೇಳ್ತಾನೆ, ನಿನ್ನ ಸೈನ್ಯನ ಕಟ್ಕೊಂಬ ಅಂತ. ನೀವು ನಂಬ್ತೀರೋ ಬಿಡ್ತೀರೋ ನನಗೆ ಗೊತ್ತಿಲ್ಲ, ಮೂರು ಸಾವಿರ ಅಕ್ಷೋಹಿಣಿ ಸೈನ್ಯವನ್ನು ಕಟ್ಕೊಂಬರ್ತಾನೆ Kalayavana. ಎಷ್ಟು? ಮೂರು ಸಾವಿರ ಅಕ್ಷೋಹಿಣಿ ಸೈನ್ಯ. ಯಾರ್ಯಾರು? ಈ ಕಾಡು ಜನಾಂಗದವರು, ಆಮೇಲೆ ಹಿಮಾಲಯ ಬೆಟ್ಟದಲ್ಲಿದ್ದಂತಹ ಅಲ್ಲಿನ ಜನಗಳು, ಆಮೇಲೆ ಈ ಫಾರಿನರ್ಸು, ಅವರು ಕಳ್ಳರು ಕಾಕರು ಎಲ್ಲರನ್ನೂ ಸೇರಿಸ್ಕೊಂಡು ಯಾವ ಲೆವೆಲ್ಗೆ ಅಂತಂದರೆ ನೀವು ನಂಬ್ತಿರೋ ಇಲ್ಲೋ ಗೊತ್ತಿಲ್ಲ, ಈ ಇವನು ಕರ್ಕೊಂಬರ್ತಾ ಇದ್ದಂತಹ ಈ ಮೂರು ಸಾವಿರ ಅಕ್ಷೋಹಿಣಿ ಸೈನ್ಯದಲ್ಲಿದ್ದಂತಹ ಆನೆ ಮತ್ತು ಕುದುರೆಗಳ ಮೂತ್ರದಿಂದ ಒಂದು ನದಿನೇ ಹರಿಯಕ್ಕೆ ಶುರು ಆಗುತ್ತಂತೆ. ನದಿ ಏನು ಪ್ರಹ ಪ್ರವಾಹನೇ ಶುರು ಆಗುತ್ತಂತೆ. ಕೊನೆಗೆ ಅದು ಗಾಳಿಗೆ ಆವಿಯಾಗಿ ಹೋಯಿತು ಅಂತ ಹೇಳಿ ಹರಿವಂಶದಲ್ಲಿ ಹೇಳಿದ್ದಾರೆ ಇದನ್ನು. ಇದಾದ್ಮೇಲೆ ಏನಾಗುತ್ತೆ, ಬರ್ತಾನೆ ತನ್ನ ಮೂರು ಸಾವಿರ ಅಕ್ಷೋಹಿಣಿ ಸೈನ್ಯನ ಕರ್ಕೊಂಡು ಬರ್ತಾನೆ. ಕರ್ಕೊಂಬಂದು ಕೃಷ್ಣನಿಗೆ ಯುದ್ಧಕ್ಕೆ ಬಾ ಅಂತ ಕರೀತಾರೆ. ಕೃಷ್ಣ ಏನು ಮಾಡ್ತಾನೆ, ಒಂದು ಮಡಕೆ ತಗೊಂಡು ಒಂದು ಕೃಷ್ಣ ಸರ್ಪವನ್ನು ಅದರೊಳಗಡೆ ಹಾಕಿ ಅದನ್ನು ಕಟ್ಟಿ ತನ್ನ ದೂತರ ಮುಖಾಂತರ ಕಾಲಯವನಿಗೆ ಕಳಿಸ್ತಾರೆ ಅದನ್ನು. Kalayavana ಏನು ಮಾಡ್ತಾನೆ, ಅದನ್ನು ಬಿಚ್ಚಿ ನೋಡ್ತಾನೆ, ಕೃಷ್ಣ ಸರ್ಪ ಇರುತ್ತೆ. ಓಹ್, ಕೃಷ್ಣ ಸರ್ಪ ಕಳಿಸಿದ್ಯಾ, ಇರು ಮಾಡ್ತೀನಿ ಅಂತ ಹೇಳಿ ಒಂದು ಹತ್ತು ಇರುವೆಗಳನ್ನು ಜೋಡಿಸ್ಕೊಂಡು, ಇರುವೆ ಕೆಂಪಿರುವೆಗಳನ್ನ ಜೋಡಿಸಿ ಆ ಮಡಕೆ ಒಳಗಡೆ ಹಾಕಿ ಅದನ್ನು ಕಟ್ಟಿಬಿಟ್ಟು ತಿರ್ಗಾ ಆ ದೂತನ ಕೈಲಿ ವಾಪಸ್ ಕಳಿಸ್ತಾನೆ. ಸರಿ, ದೂತ ತೊಗೊಂಬಂದು ನೋಡ್ತಾನೆ, ಕೃಷ್ಣ ಅದನ್ನು ಬಿಚ್ತಾನೆ. ಆವಾಗ ಅದು ಸರ್ಪ ಸತ್ತೋಗಿರುತ್ತೆ, ಕೃಷ್ಣ ಸರ್ಪ. ನೀವು ಯೋಚನೆ ಮಾಡ್ಬೋದು ಯಾಕೆ ಇದನ್ನು ಕೃಷ್ಣ ಮಾಡ್ದ ಅಂತ ಹೇಳ್ಬಿಟ್ಟು. ನೋಡಿ, ಭಗವಂತನಿಗೆ ಯಾಕೆ ಹೀಗಾಯಿತು ಅಂತ ಎಲ್ಲರೂ ನಾವು ಯೋಚನೆ ಮಾಡ್ಬೋದು. ಬಟ್ ಆದರೆ ಒಂದು ಹೇಳ್ತೀನಿ, ಎಲ್ಲದಕ್ಕೂ ಒಂದು ಕಾರಣ ಇರುತ್ತೆ ಅಂತ. ಯಾಕೆ ಅಂತಂದರೆ ಶಿವನಿಂದ ಅವನು ವರ ಪಡೆದಿರ್ತಾರೆ. ಏನು ಗರ್ಗಾಚಾರ್ಯರು, ಕೃಷ್ಣನನ್ನು ಕೊಲ್ಲಬೇಕು, ಕೃಷ್ಣನನ್ನು ಕೊಲ್ಲುವಂಥ ಮಗ ಬೇಕು ಅಂತ. ಹಾಗಾಗಿ ಇದು ಕೂಡ ಕೃಷ್ಣ ಸರ್ಪ, ಶಿವನ ವರ. ಅದು ಅದು ಇದು ಏನು ವ್ಯರ್ಥ ಆಗಬಾರ್ದು ಅನ್ನೋ ಉದ್ದೇಶದಿಂದ ಕೃಷ್ಣ ಏನು ಮಾಡ್ತಾನೆ, ಇದನ್ನು ಕಳಿಸಿರ್ತಾನೆ. ಹನ್ನೊಂದು ನಿಮಿಷ ಆಗೋಗಿದೆ. ಮುಂದೆ ನಾಳೆ ಏನಾಯಿತು ಅನ್ನೋದು ಮುಂದೆ ಏನಾಯಿತು ಅನ್ನೋದು ನಾಳೆ ನಿಮ್ಮ ದಿನಕ್ಕೊಂದು ಭಗವಂತನ ಕಥೆಯಲ್ಲಿ ಹೇಳ್ತೀನಿ. ವಸುದೇವ ಸುತಂ ದೇವಂ ಕಂಸಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ನಾಳೆ ಇದಕ್ಕೆ ಕಾಗ ಕಾದಿರಿ, ಇನ್ನೂ ಸ್ವಾರಸ್ಯಕರವಾಗಿದೆ ಈ ಒಂದು ಕತೆ. ಮುಚುಕುಂದ ಬರ್ತಾನೆ ನಾಳೆ. ಮುಚುಕುಂದ ಯಾರು, ಅವನು ಯಾಕೆ ಬರ್ತಾನೆ ಅನ್ನೋದನ್ನು ನಾಳೆ ತಿಳಿಸ್ತೀನಿ. ಒಂದೇ.